Welcome to Prayagraj 2025. Subscribe my YouTube channels at Prabhu Mavinamar. Thank you friends. Maha Kumbh Mela Prayagraj ಜನವರಿ 26ರಿಂದ February 26ರವರೆಗೆ ನಡೆಯುತ್ತದೆ. ಮಕರ ಸಂಕ್ರಾಂತಿ ಶುರುವಾಗಿ ಮಹಾಶಿವರಾತ್ರಿವರೆಗೆ ಇರುತ್ತದೆ. 44 ದಿನಗಳವರೆಗೆ ನಡೆಯುತ್ತದೆ. ಈ ಮಹಾಕುಂಭಮೇಳ ನಡೆಯುವುದು ಉತ್ತರ ಪ್ರದೇಶ್ ಯುಪಿಯಲ್ಲಿ. ಈ ಕುಂಭಮೇಳದಲ್ಲಿ 40 ಕೋಟಿ ಜನರು ಸೇರಿದ್ದಾರಂತೆ. ಸನಾತನ ಧರ್ಮ ನಡೆಯುತ್ತಿರುವ ಈ ಮಹಾಕುಂಭಮೇಳ 144 ವರ್ಷಕ್ಕೊಮ್ಮೆ ನಡೆಯುತ್ತದೆ. ಇದು ನಮ್ಮ ಜೀವನದಲ್ಲಿ ಸಿಗುವುದು ದೊಡ್ಡದು. ಮುಂದಿನ ಮಹಾಕುಂಭಮೇಳ ಹೋಗಬೇಕಂದ್ರೆ ನಾವು ಇರುವುದಿಲ್ಲ. ಈ ವಿಡಿಯೋದಲ್ಲಿ ನಾನು ನಾಗ ಸಾಧುಗಳೆಂದರೆ ಯಾರು, ಅಘೋರಿ ಸಾಧುಗಳೆಂದರೆ ಯಾರು, ಮತ್ತು ನಾವು ಹೇಗೆ ಹೋಗಬೇಕು, ಅಲ್ಲಿ ಏನೇನು ಖರ್ಚುಗಳಾಗುತ್ತೆ ಎಲ್ಲ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಈಗ ನಡೆಯುತ್ತಿರುವ 144 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳ ಅಲ್ಲ, 12 ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಪೂರ್ಣ ಕುಂಭಮೇಳ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಆದಿತ್ಯನಾಥ್ ಅವರು 2019ರಲ್ಲಿ ಸನಾತನ ಧರ್ಮದಲ್ಲಿ ಯಾವುದೇ ಅರ್ಧ ಇಲ್ಲ, ಹೀಗಾಗಿ ನಾವು ಅರ್ಧ ಕುಂಭಮೇಳವನ್ನು ಕುಂಭಮೇಳ ಅಂತ ಕರಿತೀವಿ. 12 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳ ಎಂದು ಕರೆಯುತ್ತೇವೆ. ಈ ಕುಂಭಮೇಳದಲ್ಲಿ ಹಿಂದೂ ಭಕ್ತರು, ಸಾಧು ಸಂತರು, ಅಘೋರಿ ಸಾಧುಗಳು, ನಾಗ ಸಾಧುಗಳು ಪ್ರಯಾಗರಾಜಕ್ಕೆ ಬರುತ್ತಾರೆ ಮತ್ತು ಇಲ್ಲಿ ಮಹಿಳಾ ನಾಗ ಸಾಧುಗಳು ಕೂಡ ಬರುತ್ತಾರೆ. ಗಂಗೆ, ಯಮುನಾ, ಸರಸ್ವತಿ ನದಿಗಳ ಪುಣ್ಯ ಸಂಗಮ ಗಂಗೋತ್ರಿಯಲ್ಲಿ ನಿಂದು ಪವಿತ್ರ ಸ್ನಾನ ಮಾಡುತ್ತಾರೆ. ಇದಕ್ಕೆ ಸ್ಥಾಯಿ ಸ್ಥಾನ ಅಂತ ಕರೆಯುತ್ತಾರೆ. 2019 ಕುಂಭಮೇಳದಲ್ಲಿ 20 ಕೋಟಿ ಜನ ಬಂದಿದ್ದರು. ಒಂದೇ ದಿನದಲ್ಲಿ 5 ಕೋಟಿ ಜನ ಸೇರಿದ್ರು. ಆದರೆ 2025 ಕುಂಭಮೇಳದಲ್ಲಿ 40 ಕೋಟಿ ಜನ ಸೇರಿದ್ದಾರೆ. UP ಸರ್ಕಾರ ಮಾಹಿತಿ ನೀಡಿದೆ. ಹೀಗಾಗಿ ಕುಂಭಮೇಳ ವಿಶ್ವದಲ್ಲಿ ಅತಿ ದೊಡ್ಡ ಶಾಂತಿಯುಕ್ತ ಧಾರ್ಮಿಕ ಸಮಾರಂಭ ಎಂದು ಕರೆಸಿಕೊಂಡಿದೆ. UP ಸರ್ಕಾರ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿದೆ. ಬಂದ ಭಕ್ತಾದಿಗಳಿಗೆ ಆಶ್ರಯ ಒದಗಿಸುವುದಕ್ಕೆ 10,000 ಎಕರೆ ಜಾಗದಲ್ಲಿ ಮಹಾಕುಂಭ ನಗರವನ್ನು ಸೃಷ್ಟಿಸಿದೆ.
ಈ ನಗರಕ್ಕೆ ವಾಟರ್ ಸಪ್ಲೈ ಮತ್ತು ಲೈಟ್ ಸಪ್ಲೈ ಎಲ್ಲವೂ UP ಸರ್ಕಾರವು ಒದಗಿಸಿದೆ. ಇಲ್ಲಿ 2 ಲಕ್ಷಗಳು ವಸತಿಗಳಿವೆ. ನಾವು ಒಂದು ರೂಮನ್ನು ತಗೋಬೇಕಾದ್ರೆ 1500ರಿಂದ 30,000ರವರೆಗೆ ಒಂದು ದಿನಕ್ಕೆ ಪೇ ಮಾಡಬೇಕಾಗುತ್ತೆ. ಆದರೆ ಫ್ರೆಂಡ್ಸ್, ಇಲ್ಲಿ ಇಷ್ಟು ಜನ monalisa wiral ಆದ ಬಳಿಕ ಜಾಸ್ತಿ ಜನ ಬರ್ತಾ ಇದ್ದಾರೆ. ಆದರೆ ಕಾಲ ತುಳಿತದಿಂದ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ಜಾಗರೂಕವಾಗಿ ಹೋಗಿ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜನ ನಿಲ್ಲಲು ಜಾಗವಿಲ್ಲದಂತಾಗಿದೆ. ಅಷ್ಟು ಜನ ಕೂಡಿದ್ದಾರೆ. ಬಸ್ ನಿಲ್ಲಿಸಲು ಜಾಗವಿಲ್ಲವಾಗಿದೆ. ಇಲ್ಲಿ ಒಂದು 20 ಕಿಲೋಮೀಟರ್ ನಡೆದುಕೊಂಡೇ ಹೋಗಬೇಕು. ಇಲ್ಲಿ ಸೈಕಲಲ್ಲಿ ಒಯ್ಯುತ್ತಾರೆ ಮತ್ತು 1 ಕಿಲೋಮೀಟರ್ ಹೋಗಬೇಕಾದ್ರೆ ಒಂದು 100 ರೂಪಾಯಿಗಳನ್ನು ತಗೋತಾರೆ. ಮತ್ತು ಮೋಟ್ರ್ ಸೈಕಲ್ಗಳು ಇರುತ್ತವೆ, ಅದರಲ್ಲಿ ಕೂರಿಸಿಕೊಂಡು ಹೋಗುತ್ತಾರೆ. ಈ ಗಂಗಾ, ಯಮುನಾ, ಸರಸ್ವತಿ ಈ ನದಿಯಲ್ಲಿ ಸ್ನಾನವನ್ನು ಮಾಡಿದರೆ ನಮ್ಮ ಜನ್ಮವನ್ನು ಪಾವನವಾಯಿತೆಂದು ಜನರು ತಿಳಿಯುತ್ತಾರೆ. ಆದ್ದರಿಂದ ಇಲ್ಲಿ ಎಲ್ಲ ಜನರು ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಮತ್ತು ಇಲ್ಲಿ ಅಘೋರಿ ಸಾಧುಗಳು ಮತ್ತು ನಾಗಾ ಸಾಧುಗಳು ಜಾಸ್ತಿ ಬರುತ್ತಾರೆ. ಅಘೋರಿ ಸಾಧುಗಳು 4ನೇ ಶತಮಾನದಲ್ಲಿ ಅಘೋರಿ ಸಾಧುಗಳು ಅವರು ಶಿವನ ಭಕ್ತರು ಅಂತ ಹೇಳುತ್ತಾರೆ. ಅಘೋರಿ ಸಾಧುಗಳು ಸ್ಮಶಾನದಲ್ಲಿ ಧ್ಯಾನವನ್ನು ಮಾಡುತ್ತಾರೆ ಮತ್ತು ಸತ್ತ ಹೆಣವನ್ನು ತಿನ್ನುತ್ತಾರೆ ಮತ್ತು ಅದರ ಬೂದಿಯನ್ನು ಅವರ ಮೈ ತುಂಬೆಲ್ಲ ಬಡಿದುಕೊಂಡಿರ್ತಾರೆ. ಅವರ ವೇಷಭೂಷಣ ಕೂಡ ವಿಚಿತ್ರವಾಗಿರುತ್ತದೆ. ಅವರು ಸತ್ತ ಹೆಣದ ಬುರುಡೆಯನ್ನು ತಗೊಂಡು ತಿರುಗಾಡುತ್ತಿರ್ತಾರೆ. ಅವರು ಕಾಶಿಯಲ್ಲಿ ಜಾಸ್ತಿ ಕಾಣಿಸಿಕೊಳ್ಳುತ್ತಾರೆ. ತಾವು ಎಲ್ಲವನ್ನು ಮೀರಿದ ಕೆಲಸವನ್ನು ಮಾಡಿದರೆ ಮುಕ್ತಿ ಸಿಗುತ್ತದೆ ಎಂದು ಅವರ ನಂಬಿಕೆ. ಸರ್ವವನ್ನು ಮೀರಿ ಬದುಕುತ್ತಿರುವ ಅಘೋರಿ ಸಾಧುಗಳು ಇವರು ನರವೆಲ್ಲ ಮಾಡುತ್ತಾರೆ, ಬ್ಲ್ಯಾಕ್ ಮೇಲ್ ಮ್ಯೂಸಿಕ್ ಕೂಡ ಮಾಡುತ್ತಾರೆ. ಅಘೋರಿ ಸಾಧುಗಳು ಲೈಂಗಿಕ ಕ್ರಿಯೆಯನ್ನು ಮಾಡುತ್ತಾರೆ ಅಂತ ಕೇಳಿ ಬರ್ತಾ ಇದೆ. ಇನ್ನು ನಾಗಸಾಧುಗಳು ತಪಸ್ಸಿಯಿಂದ ನಾಗಸಾಧುಗಳು ಆಧ್ಯಾತ್ಮಿಕವಾಗಿ ಸಾಧನೆಯನ್ನು ಮಾಡುತ್ತಾರೆ. ಮೌಖಿಕವಾಗಿ ಭೌತಿಕ ಸುಖಗಳನ್ನು ತ್ಯಜಿಸುತ್ತಾರೆ, ಬಟ್ಟೆಗಳನ್ನು ದೂರ ಮಾಡಿರುತ್ತಾರೆ. ಹೀಗಾಗಿ ಅವರಿಗೆ ನಾಗಸಾಧುಗಳು ಅನ್ನುತ್ತಾರೆ.
4ನೇ ಶತಮಾನದಲ್ಲಿ ಇದ್ದರು ಇವರು. ಶಂಕರಾಚಾರ್ಯರ ಶಿಷ್ಯರಾಗಿರುತ್ತಾರೆ. ಜ್ಞಾನಯೋಗ ಮಾಡುತ್ತಾರೆ, ಬ್ರಹ್ಮಚಾರಿ ಆಗಿರುತ್ತಾರೆ. ಇವರು ಜಾಸ್ತಿ ಉದ್ದ ಕೂದಲುಗಳನ್ನು ಬಿಟ್ಟಿರುತ್ತಾರೆ ಮತ್ತು ಅವರು ಪ್ರೈವೇಟ್ ಪಾರ್ಟವನ್ನು ಲಂಗುಟಿಯಿಂದ ಮುಚ್ಚಿಕೊಂಡಿರುತ್ತಾರೆ. ಇವರು ಜಾಸ್ತಿ ಗುಹೆಯಲ್ಲಿ ವಾಸಿಸುತ್ತಾರೆ. ಈ ಥರ ಕುಂಭಮೇಳದಲ್ಲಿ ಬರುತ್ತಿರುತ್ತಾರೆ. ಇವರು ಗುರುಗಳಿಂದ ದೀಕ್ಷೆ ಪಡೆಯುತ್ತಾರೆ. ಅವರ ಗುರುಗಳು ವರ್ಷಗಟ್ಟಲೆ ಇದ್ದು ಅವರ ಸೇವೆಯನ್ನು ಮಾಡುತ್ತಿರುತ್ತಾರೆ. ಇವರು ಭಿಕ್ಷೆ ಕೊಡಬೇಕಾದ್ರೆ ತನ್ನ ದೇಹವನ್ನು ತ್ಯಜಿಸಿ ಅವರಿಗೆ 5 ಗುರುಗಳನ್ನು ಕೂಡಿ ದೀಕ್ಷೆಗಳನ್ನು ಕೊಡುತ್ತಾರೆ. ಮತ್ತು ನಾಗಸಾಧುಗಳು ದೀಕ್ಷೆಯನ್ನು ಪಡಿಬೇಕಾದ್ರೆ ಬಹಳ ಕಷ್ಟವನ್ನು ಪಟ್ಟಿರುತ್ತಾರೆ. ಅವರು ಪೂರಾ ಲೈಂಗಿಕ ಕ್ರಿಯೆಯನ್ನು ಬಂದು ಮಾಡಿಸುತ್ತಾರೆ ಮತ್ತು 1 ವರ್ಷ ಅಥವಾ 2 ವರ್ಷ ಅವರ ಸೇವೆಯನ್ನು ಮಾಡಬೇಕು. ಅನಂತರ ಅವರು ಗುರುಗಳು ದೀಕ್ಷೆಯನ್ನು ಕೊಡುತ್ತಾರೆ. ಮತ್ತು ಈಗ ಮಹಾಕುಂಭಮೇಳದಲ್ಲಿ 2025ರಲ್ಲಿ ಈಗ ಹೊಸದಾಗಿ ನಾಗಸಾಧುಗಳು ದೀಕ್ಷೆಯನ್ನು ಪಡೆಯುತ್ತಾರೆ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಮಹಾಕುಂಭಮೇಳದಲ್ಲಿ ಮಹಿಳೆ ನಾಗಸಾಧುಗಳು ಕೂಡ ಜಾಸ್ತಿ ಜನ ಬರುತ್ತಾರೆ. ಅವರು ಕೂಡ ನಾಗಸಾಧುಗಳಕ್ಕಿಂತ ಏನು ಕಮ್ಮಿ ಇಲ್ಲ ಅಂತ ಹೇಳುತ್ತಾರೆ. ಅವರು ಕೂಡ ಪೂರಾ ತಪಸ್ಸಿನಿಂದ ಇರುತ್ತಾರೆ ಮತ್ತು ಅವರು ಗುರುಗಳಿಂದ ದೀಕ್ಷೆಯನ್ನು ಪಡೆದಿರುತ್ತಾರೆ. ಕೊರಳಲ್ಲಿ ರುದ್ರಾಕ್ಷಿ ಸರವನ್ನು ಹಾಕಿರುತ್ತಾರೆ ಮತ್ತು ಫುಲ್ಲು ಮೈಯೆಲ್ಲ ಕೇಸರಿ ಅರಿವಿಗಳನ್ನು ಧರಿಸಿರುತ್ತಾರೆ ಮತ್ತು ಮೂತಿಗೆ ವಿಭೂತಿಯನ್ನು ಹಚ್ಚಿಕೊಂಡಿರುತ್ತಾರೆ. Thank you friends. ಇದು ನಾಗಾ ಸಾಧುಗಳ ಮತ್ತು ಅಘೋರಿ ಸಾಧುಗಳ ಮಹಾಕುಂಭಮೇಳ 2025ರಲ್ಲಿ ನಡೆಯುತ್ತಿರುವುದು ವಿಡಿಯೋವನ್ನು ಮಾಡಿರುವುದು ಹೊಸ ಪ್ರಯತ್ನ ಫ್ರೆಂಡ್ಸ್. ತಪ್ಪಿದ್ರೆ ಕ್ಷಮಿಸಬೇಕು. ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. @prabhumavinamar. Thank you friends.
Monalisa ಎಲ್ಲಿದಾಳ್ರಿ? Monalisa, ಏ monalisa, ಓ ಅಣ್ಣಾರೇ, monalisa ಎಲ್ಲಿದಾಳ್ರಿ? ಎಲ್ರಿ?
What is your name? Monalisa.
Say say Mona Lisa, ನೀ ಬ್ರಹ್ಮನ ಮಾಸ್ಟರ್ ಪೀಸ.
जय माता दी, जय गुरु गोरक्षनाथ। हम माँ आदि काली सिद्धपीठ से आपके अपने योगी बाबा चंचलनाथ जी सभी देशवासियों को नए साल की हार्दिक शुभकामनाएं और हमारे सभी संत समाज को नए साल की हार्दिक शुभकामनाएं। आदेश नमो नारायण सीताराम। सभी हमारे संत महात्माओं के चरणों में चरण वंदना। एक विशेष सूचना, जो कुछ लोग अभी वीडियो पर सट्टे के नंबर वगैरह वगैरह कुछ भी लिख के जो डालते हैं, ये सब फ्रॉड है, व्यर्थ की अफवाहें हैं, ऐसा कुछ नहीं है। संतों को ऐसा भाव से बदनाम करना, ये सब करना अच्छी बात नहीं है। आश्रम का जो चैनल है वो एक ही चैनल है, चंचल नाथ की शिष्य सोनू संधू। इसके अलावा जो भी चैनल है वो सभी फ्रॉड है, सबसे सावधान रहे।